1. ಗ್ರೇಟ್ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿ ಯಾವ ವರ್ಷದಲ್ಲಿ ನಡೆಯಿತು? 1917, 1923, 1914, 1920. ಸರಿಯಾದ ಉತ್ತರ ಎ. 2. ವಿಶ್ವದ ಅತಿ ದೊಡ್ಡ ಸರೋವರ ಯಾವುದು? ಕ್ಯಾಸ್ಪಿಯನ್ ಸಮುದ್ರ, ಬೈಕಲ್, ಸುಪೀರಿಯರ್ ಸರೋವರ, ಒಂಟಾರಿಯೋ. ಸರಿಯಾದ ಉತ್ತರ ಬಿ. 3. ಸೌರವ್ಯೂಹದ ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಶುಕ್ರ, ಭೂಮಿ, ಮಂಗಳ, ಗುರು. ಸರಿಯಾದ ಉತ್ತರ ಸಿ. 4. ಯುದ್ಧ ಮತ್ತು ಶಾಂತಿ ಕಾದಂಬರಿಯನ್ನು ಬರೆದವರು ಯಾರು? Anton Chekhov, Fyodor Dostoevsky, Leo Tolstoy, Ivan Turgenev. ಸರಿಯಾದ ಉತ್ತರ ಸಿ. 5. ಜಪಾನ್ನ ರಾಜಧಾನಿ ಯಾವುದು? Beijing, Tokyo, Seoul, Bangkok. ಸರಿಯಾದ ಉತ್ತರ ಬಿ. 6. ಪ್ರಪಂಚದಲ್ಲಿ ಅತಿ ಉದ್ದವಾದ ನದಿ ಯಾವುದು? Amazon, Mississippi, Nile, Yangtze. ಸರಿಯಾದ ಉತ್ತರ ಸಿ. ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಆಮ್ಲಜನಕ, ಸಾರಜನಕ, ಕಾರ್ಬನ್ ಡೈಆಕ್ಸೈಡ್, ಹೈಡ್ರೋಜನ್. ಸರಿಯಾದ ಉತ್ತರ ಬಿ. 8. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಚಿಹ್ನೆ ಯಾವುದು? ಕಾಂಗರು, ಕೋಲಾ, ಎಮು, ಮೊಸಳೆ. ಸರಿಯಾದ ಉತ್ತರ ಎ. 9. ಕೆಳಗಿನ ಯಾವ ಗ್ರಹಗಳು ಅನಿಲ ದೈತ್ಯ ಅಲ್ಲ? ಮಂಗಳ, ಗುರು, ಶನಿಗ್ರಹ, ಯುರೇನಸ್. ಸರಿಯಾದ ಉತ್ತರ ಎ. 10. ಸಸ್ಯಗಳು ಸೂರ್ಯನ ಬೆಳಕನ್ನು ಶಕ್ತಿಯನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆಯ ಹೆಸರೇನು? ಉಸಿರಾಟ, ದ್ಯುತಿಸಂಶ್ಲೇಷಣೆ, ಆಕ್ಸಿಡೀಕರಣ, ವಿಕಾಸ.
ಸರಿಯಾದ ಉತ್ತರ ಬಿ. 11. ಯಾವ ರಾಸಾಯನಿಕ ಅಂಶವನ್ನು ಹೆಗ ಎಂದು ಗೊತ್ತುಪಡಿಸಲಾಗಿದೆ? ಬೆಳ್ಳಿ, ತವರ, ತಾಮ್ರ, ಮರ್ಕ್ಯುರಿ. ಸರಿಯಾದ ಉತ್ತರ ಡಿ. 12. ಮೊದಲ ಅಂತಾರಾಷ್ಟ್ರೀಯ ಆಧುನಿಕ ಒಲಿಂಪಿಯಾಡ್ ಯಾವ ವರ್ಷದಲ್ಲಿ ನಡೆಯಿತು? 1896, 1900, 1912, 1924. ಸರಿಯಾದ ಉತ್ತರ ಎ. 13. ಈ ಯಾವ ವಿಭಾಗಗಳಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗುತ್ತದೆ? ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಶರೀರಶಾಸ್ತ್ರ, ಔಷಧಿ, ಮೇಲಿನ ಎಲ್ಲ. ಸರಿಯಾದ ಉತ್ತರ ಡಿ. 14. ಕೀಟಶಾಸ್ತ್ರವು ಅಧ್ಯಯನ ಮಾಡುವ ವಿಜ್ಞಾನವಾಗಿದೆ. ಮನುಷ್ಯರ ವರ್ತನೆ, ಕೀಟಗಳು, ತಾಂತ್ರಿಕ ಮತ್ತು ವೈಜ್ಞಾನಿಕ ಪದಗಳ ಮೂಲ ಮತ್ತು ಇತಿಹಾಸ, ಬಂಡೆಗಳ ರಚನೆ. ಸರಿಯಾದ ಉತ್ತರ ಬಿ. 15. ಹಿಟ್ಲರನ ಪಕ್ಷವನ್ನು ಹೀಗೆ ಕರೆಯಲಾಗುತ್ತದೆ: ಲೇಬರ್ ಪಾರ್ಟಿ, ನಾಜಿ ಪಕ್ಷ, ಕುಕ್ಲುಕ್ಸ್ ಕ್ಲಾನ್, ಡೆಮಾಕ್ರಟಿಕ್ ಪಕ್ಷ. ಸರಿಯಾದ ಉತ್ತರ ಬಿ.